ಅದು ಕಂಡಿದ್ ಬಿಡ್ದು ಮುಂಡೆದೇವ ಅಂತಾರಲ್ಲ, ಆ ಕ್ಯಾಟಗರಿ.
ಅವ್ರು ಆ ಥರ ಒಂದ್
ಇನ್ನೊಂದ್ಸರಿ ಹೇಳಿ.
ನಮ್ಮಮ್ಮ ತುಂಬಾ ಗಾ- ಅಂದ್ರೆ ನಮ್ಮ ಅಜ್ಜಿ ಸೈಡ್ ತುಂಬಾ ಗಾದೆಗಳು ಹೇಳೋರು, ಕಂಡಿದ್ ಬಿಡ್ದು ಮುಂಡೆದೇವ ಅಂತ.
ಹಾಂ ಹಾಂ
ಯಾ ಅವ್ರ ಆ ಥರ ಒಂದು ಬಿಡಲ್ಲ, ಏನೇನೋ ತಗೋತಾ ಇರ್ತಾರೆ.
ಅವ್ರು ಕೂತ್ಕೊಂಡು ಏನೋ
ಮುಂಚೆ ಬರೀ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಮಾತ್ರ ತಗೋತಾ ಇದ್ರು, ಈಗ ಅಮೆಝಾನ್ ಅಲ್ಲಿ ಕಾರ್ಟ್ ಪೂರ್ತಿ ಏನೇನೋ ಇರುತ್ತೆ.
ಈಗ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು ನಂದು.
ಹಾ,
ಆನ್ಲೈನ್ ಫ್ರೀಕ್ ಯಾರು ನಿಮ್ಮ ಮನೇಲಿ?
ನಮ್ಮಮ್ಮನೂ ತುಂಬಾ ಶಾಪ್ ಮಾಡ್ತಾರೆ, ಆದ್ರೆ ಅವ್ರು ತಗೊಳ್ಳೋದೆಲ್ಲ ನೆಸೆಸಿಟೀಸ್.
ಓಕೆ,
ನಮ್ಮ ಅಪ್ಪ ಓ ಏನ್ ಏನ್ ಸಿಗತ್ತೋ, ಓ ಚೆನ್ನಾಗಿದೆ ತಗೊಂಬಿಡು, ಒಂದ್ ರಿವ್ಯೂನು ಓದಲ್ಲ, ತಗೊಂಬಿಡು.
ಓ ಹಂಗೆ.
ಆ ಬಟ್ಟೆ ಒಣಗಾಕೋದು, ಇನ್ನೊಬ್ರು ದೋಬಿಟ್ರಿ.
ಅದೇನೋ ದೋಬಿ ಟ್ರೀ ಅಂತೆ, ಆ ದೋಬಿ ಟ್ರೀ, ಅದ್ರ ಮೇಲೆ ಅದೇ ಕೋಲ್ ತರ ಹಿಂಗಿರುತ್ತೆ, ಅದು ಹಿಂಗ್ ಹಿಂಗ್ ಹಿಂಗಿರುತ್ತೆ, ಅದ್ರ ಮೇಲೆ ಬಟ್ಟೆ ಹಾಕೋದು.
ಏನಾ ಅಂದರೆ? ಹಾಂ ಹಾಂ
ಒಂದ್ ಬಟ್ಟೆನೂ ನಿಲ್ಲಲ್ಲ ಅದ್ರ ಮೇಲೆ, ಎಲ್ಲ ಬಿದ್ದು ಬಿದ್ದು.
ಮತ್ತೆ ನಿಮ್ಮಪ್ಪ ತರಿಸಿದಾರ ಅದನ್ನ?
ಆ ನಾ ತರ್ಸಿದ್ರು.
ಓಕೆ.
ಆಮೇಲೆ ಈಗೀಗ ಸ್ವಲ್ಪ ನಾಯಿಗೆ ಬೆಡ್ಡು ಅದೆಲ್ಲ ತಗೋತಾ ಇರ್ತಾರೆ, ಬೊಂಬೆ ಎಲ್ಲ ತಗೋತಾರೆ, ಬಟ್ ಏನೇನೋ ತಗೋತಾ ಇರ್ತಾರೆ.
ಹ್ಞೂ ಹ್ಞೂ ಈಗ ಟೂತ್ ಪೇಸ್ಟು ಕೊನೇ ತನಕ ಇರುತ್ತೆ ನೋಡಿ.
ಹ್ಮ್ ಓ ಇವರು ಮಾಡಿ ಅದ್ ಮಾಡಿ ಅದನ್ನ ಏನಾದ್ರೂ ನಾನು ಎಸ್ತಿರ್ಬೇಕು, ಅದ್ ಮಾಡ್ದೆ ಅಷ್ಟೇ.
ಅಯ್ಯೋ ಹೌದಾ?
ಯಾ ಯಾ ಫಸ್ಟ್ ಬಂದ್ ನೋಡ್ತಾರೆ, ನಾನು ಕೇಳಿದ್ರೆ ಟೂತ್ ಪೇಸ್ಟ್ ಆಗೋಗಿದೆ ಅಂತ ಹೇಳ್ತೀನಿ, ಬಂದ್ ನೋಡ್ತಾರೆ, ಇದೆಯಲ್ಲ ಅಷ್ಟೊಂದು ಅದು.
ಸೋಫೆ.